ಅಣ್ಣ, ತೋರ್ಸು.
ಏನು ತೋರ್ಸಂದು?
ಪ್ಯಾಂಟ್ ತೋರ್ಸಣ್ಣ.
ಪ್ಯಾಂಟನ್ನು ನಾನೇ ಬೇರೆ ತಿಳ್ಕೊಂಬಿಟ್ಟಿದ್ದೆ. ನೋಡಪ್ಪ, ಈ ಪ್ಯಾಂಟು ತುಂಬ ಕ್ವಾಲಿಟಿ ಇದೆ. ತುಂಬ ಕ್ವಾಲಿಟಿ ಐತೆಪ್ಪ ಪ್ಯಾಂಟ್.
ಹರಿಗ್ಲಲ್ಲ ಎಲ್ಲಿ ಮುಕ್ಕಳಾಗ ಪಕ್ಕಳಾಗ.
ನೀ ಎರಡು ಅಂತಸ್ತು ಬಿಲ್ಡಿಂಗಿಂದ ಕಿತ್ತೆಗರಿದ್ರು ನಿನ್ನ ಮುಕ್ಕಳ ಹರಿತೆ ಹೊರ್ತು ಈ ಪ್ಯಾಂಟ್ ಹರಿಯಂಗಿಲ್ಲ.
ಹಾಂ, ಸರಿ, ಪ್ಯಾಕ್ ಮಾಡ.
ಈ ಪ್ಯಾಂಟ್ ಒಂದ ಮತ್ತೆ ಯಾರು ತಗಂತೆ?
ಈ ಪ್ಯಾಂಟ್ ಒಂದ ಸಾಕು. ಎಷ್ಟಣ್ಣ?
450 ನೋಡ್ತಮ್ಮ.
ಬಗಲ್ ಅಂಗಡ್ಯಾಗ 500 ಕೊಡ್ತಾರಪ್ಪ, ನೀ 450 ಕೊಡ್ತೀನಿ ಅಂತೆಲ್ಲ ಹೆಂಗೆ?
ಏ, ಬರೋದು ಬಿಡತಮ್ಮ, ಬೇಕಾರೆ ಅಲ್ಲೇ ಹೋಯ್ತಗ.
ನೋಡಿ ನೋಡಿ, 500 ಕೊಡ್ತೀನಿ ನೋಡಿ ನೋಡಿ.
ಹ್ಞೂ, ಬರಲ್ಲ. ಲಾಸ್ಟ್ 300 ರೂಪಾಯಿ ಕೊಡು.
ಏ, 600 ಕೊಡ್ತೀನಿ ಕೊಡೋ, ಬರ್ತೈತಿ.
200 ರೂಪಾಯಿ ಕೊಡು ಲಾಸ್ಟ್.
ಲಾಸ್ಟ್ 650 ಕೊಡ್ತೀನಿ ಕೊಡು.
ಏ, 650ಕ್ಕೆ ಬರಲ್ಲಪ್ಪ, ಲಾಸ್ಟ್ 100 ರೂಪಾಯಿ ಕೊಡು. 100 ರೂಪಾಯಿ ಕೊಡ್ತೀನಿ ಲಾಸ್ಟ್.
100 ರೂಪಾಯಿ?
ಹ್ಞೂ.
ಲಾಸ್ಟ್ 700 ಕೊಡ್ತೀನಪ್ಪ, ಕೊಟ್ರು ಕೊಡು, ಬಿಟ್ರು ಬಿಡು, ಓಕನ.
ಇವನ್ ಯಾವನ ಮೆಂಟ್ಲಾಗ್ಯಾನ, ಏನ್ 50 ರೂಪಾಯಿ ಅಂದ್ಬಿಟ್ರೆ 800 ರೂಪಾಯಿ ಕೇಳ್ಬಿಡ್ತಾನ. ಏತಕ್ ಬಿಡಕ್ ಬರ್ತಾ. ಆಹಾ, ಡೈಲಿ ಅಂತ ಗಿರಾಕಿ ಕಳ್ಸಪ್ಪ ದೇವ್ರಿ, ಹಿಂಗೆ 90 ಮತ್ತೆ 100 ಒಂದು ಕಾಯಿ ಬಿಡ್ತೀನಿ. ಏ, 700 ರೂಪಾಯಿ ಬರಲ್ಲಪ್ಪ, ಲಾಸ್ಟ್ 50 ರೂಪಾಯಿ ಕೊಡು.
50 ರೂಪಾಯಿ?
ಹಾಂ.
ಹಾಂ, ತಗಂಗಾರ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ತುಂಬ ಜನ ಈ ಮಾತು ಹೇಳ್ತಾರ, ನಾವೇನು ಕೆಲಸ ಮಾಡಕತ್ತಿದ್ರ ಅದು ನಮ್ಮ ಕೈಲಿ ಆಗ್ಲಕ್ರ ಗಂಡ್ಮಗ ಅಲ್ಲ ನೀನು ಹೆಣ್ಮಗಳನ ಅಂತಾರ. ಒಳ್ಳೆ ಅದ ಜನ ಹೇಳ್ತಾರ, ಹೆಣ್ಣು ಮಾಯೆ, ಹೆಣ್ಣು ಮನ್ಸು ಮಾಡ್ರಿ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಹಂಗನ್ನೋರು ಅವ್ರ, ಹಿಂಗನ್ನೋರು ಅವ್ರ. ಬ್ರೇಕಿಂಗ್ ನ್ಯೂಸ್! ಈ ಸುದ್ದಿ ಕೇಳಿದ್ರೆ ಇಡೀ ಜಗತ್ತೇ ಶಾಕ್ ಆಗುತ್ತೆ, ಇಡೀ ಜಗತ್ತೇ ಖುಷಿ ಪಡುತ್ತೆ, ಇಡೀ ಜಗತ್ತೇ ಬಿದ್ದು ಬಿದ್ದು ನಗುತ್ತೆ. ಈ ಸುದ್ದಿ ಏನಪ್ಪ ಅಂದ್ರೆ, ಇಷ್ಟು ದಿನ ಕಾನೂನು ಪ್ರಕಾರ ಎರಡು ಕಾಲಿ ಮನುಷ್ಯರಿಗೆ ಮಾತ್ರ ಮದುವೆ ಮುಹೂರ್ತ ಅಂತ ಮಾತ್ರ ಇತ್ತು. ಆದ್ರೆ ಇವಾಗ ಆಗಲ್ಲ, ನಾಲ್ಕಾಲಿ ನಾಯಿ ಕೂಡ ಮದುವೆ ಮುಹೂರ್ತ ಬಂಧು ಬಳಗ ಅಂತ ನಡೀತಂತೆ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಮದುವೆ ಆದ ನಾಯಿಗಳಿಗೆ ತಲೆಗೆ 10 ಕೆಜಿ ಅಕ್ಕಿ ಕೊಡ್ತಾರಂತೆ, 2000 ರೂಪಾಯಿ ರೊಕ್ಕನೂ ಕೊಡ್ತಾರಂತೆ. ಯಾಕಂದ್ರೆ ಸಂಸಾರ ಸಾಗರಕ್ಕೆ ಬೇಕಲ್ವಾ, ಅದಕ್ಕೆ. ಇದು ನಿಮ್ಗೆ ನಡಿಬೇಕಾ ಬೇಡ ಅಂತ ಕಮೆಂಟ್ ಮಾಡಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಾ ಭಾಳ ನೋಡಂಗ ಬಿಡತ್ತೆ, ಪ್ಲೀಸ್ ವಿಡಿಯೋ ಕಾಲ್ ಮಾಡು ಅಂತ ಹೇಳ್ದೆ. ನಾನು ಮನೇಲಿದ್ದೇನೆ, ಮನೇಲಿ ಅಪ್ಪ ಇದ್ದಾರೆ.
ದೋಸ್ತ, ಇನ್ಸ್ಟಾಗ್ರಾಮ್ನಾಗ ಈಗ ಒಂದು ವಿಡಿಯೋ ನೋಡಿದ್ನ್ಯಾ, ಆಂಟಿಗೆ 5,000 ರೂಪಾಯಿ ಕೊಟ್ಟೆ ಅಂತಲ್ಲ?
ಹ್ಞೂ.
ಖರೆ ಅಂದ್ರೆ ಕೊಟ್ಟೆನ?
ಹ್ಞೂ ಲೇ.
ನೀ 5,000 ಕೊಟ್ಟೆ ಅಂದ್ರೆ ನಂಬಕ್ಕಾಗಲ್ತ.
ಎದಕ್ಕೆ ದೋಸ್ತ?
ನಿನ್ನ ಹತ್ರ ಅಷ್ಟೊಂದು ರೊಕ್ಕ ಎಲ್ಲಿ ಐತಿ?
ಲೇ ಹುಚ್ಚ, ಆಂಟಿ ಕೊಟ್ಟ ಮೇಲೆ ಅಂತ ಕೇಳಿರ್ತಲೇ ಹುಚ್ಚ.
ಅವಳು ಇನ್ಸ್ಟಾಗ್ರಾಮ್ ಫೋಟೋ ನೋಡಿ ಅವಳನ್ನ ಸಿಕ್ಕಾಪಟ್ಟೆ ಲವ್ ಮಾಡಿಬಿಟ್ಟೆ. ಆದ್ರೆ ಇವತ್ತು ಅವಳ ಆಧಾರ್ ಕಾರ್ಡ್ ಫೋಟೋ ನೋಡಿದೆಯಿಂದ ಅವಳ ಮೇಲೆ ಲವ್ವೇ ಆಗ್ತಿಲ್ಲ ಕಣೋ.
ನೋಡು, ನನಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ಇವತ್ತು ಎರಡದಕ್ಕೊಂದು ತೀರ್ಮಾನ ಆಗ್ಲೇಬೇಕು.
ಏನಾಗ್ಬೇಕು?
ನಿಮ್ಗೆ ನಾನು ಬೇಕಾ ಅಥವಾ ಅವನು ಬೇಕಾ? ನಿನಗೆ ಯಾರು ಇಂಪಾರ್ಟೆಂಟು?
ಮುಖ ಮುಖ ಉಗಿದ್ರು ನೀನಾದ್ರೂ ಇರ್ತಿದ್ದೀನ, ನನ್ನ ಲೈಫ್ ಬೀದಿಗೆ ಬಂದಾಗ ಕೈ ಕೊಟ್ಟು ಹೋಗ್ಬಿಡ್ತಿದ್ದೆ. ನನ್ನ ಲೈಫಲ್ಲಿ ನೀ ಬರಕ್ ಮುಂಚೆ ನನ್ನ ಲೈಫಲ್ಲಿ ಬಂದಿದ್ದು ಇವನು, ನಂಗೆ ಇವನೇ ಇಂಪಾರ್ಟೆಂಟು. ಹೋಗೆ. ನೋ, ನಾ ಯಾವ ಹುಡುಗಿರ ನಂಬಲ್ಲ, ಲವ್ವೇ ಮಾಡಲ್ಲ. ಯಾಕಂದ್ರೆ
ಹುಚ್ಚು ಹಿಡ್ಸೋರು ಹುಡುಗಿರೆ, ಮಚ್ಚು ಹಿಡ್ಸೋರು ಹುಡುಗಿರೆ, ಸುಖ ಒಡ್ಸೋರು ಹುಡುಗಿರೆ, ಚಟ ಎಸೋರು ಹುಡುಗಿರೆ.